Hi hello friends, welcome back my channel. ಇವತ್ತು ನಾನು ನಿಮಗೆ ಬಿಳಿ ಕೂದಲು ಸಮಸ್ಯೆ ಬಗ್ಗೆ ಹೇಳ್ಕೊಡ್ತಾ ಇದ್ದೇನೆ. ನಮ್ಮ ತಲೆಯಲ್ಲಿ ಎಷ್ಟೇ ಕೆಮಿಕಲ್ಗಳು ಯೂಸ್ ಮಾಡಿದ್ರೂ ಕೂಡ ಕೂದಲು ಬಿಳಿ ಆಗ್ತಾ ಇರೋದು ನಿಲ್ತಾನೇ ಇಲ್ಲ, ಹಾಗೂ ಉದುರೋದಂತೂ ನಿಲ್ತಾನೇ ಇಲ್ಲ. ಹಾಗಾದರೆ ಈ ಒಂದು ಮನೆ ಮದ್ದನ್ನು ನಾನು ನಿಮಗೆ ಇವತ್ತು ಹೇಳ್ಕೊಡ್ತಾ ಇದ್ದೇನೆ. ನೋಡಿ, ನಾನು ಆಲ್ರೆಡಿ ಇದನ್ನು ಯೂಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಆಮೇಲೆ ನಿಮಗೆ ಹೇಗೆ ಮಾಡಬೇಕು ಅಂತ ಕೂಡ ಇದನ್ನು ಹೇಳ್ಕೊಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ ನೋಡೋಣ ಇದನ್ನು ಹೇಗೆ ಮಾಡಬೇಕಂತ. ನಾನು ಮೊದಲು ಇಲ್ಲೊಂದು ಸಣ್ಣ ಕಡಾಯಿ ತೊಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಲವಂಗ ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಲವಂಗ ಯಾಕೆ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ತಲೆಗೆ ಬುಡದಿಂದ ನಮ್ಮ ಕೂದಲು ವೈಟ್ ಆಗೋದು ನಿಲ್ಲಿಸೋದಕ್ಕೆ ಲವಂಗ ಕೂಡ ತುಂಬಾ ಯೂಸ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಆದ ಕಾರಣ ನಾನಿವತ್ತು ಲವಂಗದಿಂದ ನಿಮಗೆ ಈ ಒಂದು ಹೋಮ್ ರೆಮಿಡಿನ ತಿಳಿಸ್ಕೊಡ್ತಾ ಇದ್ದೇನೆ. ನಮ್ಮ ತಲೆಯಲ್ಲಿರುವ ಮೆಲನಿನ್ ಅಂಶವು ಜಾಸ್ತಿ ಆಗೋದಕ್ಕೆ ಈ ಲವಂಗ ತುಂಬಾ ಯೂಸ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಆದ ಕಾರಣ ನಾನಿವತ್ತು ಲವಂಗನ ಯೂಸ್ ಮಾಡ್ತಾ ಇದ್ದೇನೆ. ಹಾಗೂ ನಮ್ಮ ಕೂದಲು ಉದ್ದವಾಗಲು ಕೂಡ ಲವಂಗ ತುಂಬಾ ಹೆಲ್ಪ್ಫುಲ್ ಆಗಿದೆ. ಈ ಲವಂಗ ಎಲ್ಲಿವರೆಗೂ ಹುರ್ಕೋಬೇಕು ಅಂದರೆ ತುಂಬಾ ಕಪ್ಪಗಾಗಬೇಕು, ಅಲ್ಲಿವರೆಗೂ ಹುರ್ಕೋಬೇಕು. ನೋಡಿ ಈಗ ಹೇಗೆ ಹುರಿತಾ ಇದೆ ಅಂತ ನೀವೇ. ಲವಂಗ ಹೀಗೆ ಎಲ್ಲನೂ ಹುರ್ಕೊಂಡ ಮೇಲೆ ಹೇಗೆ ಕಾಣುತ್ತೆ ಅಂತ ನೋಡಿ ನೀವೇ. ತುಂಬಾ ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ. ಹಾಗೂ ಈ ಲವಂಗ ಹಾಕ್ಕೊಂಡಿದ ಮೇಲೆ ನಾನು ಇದಕ್ಕೆ ಸ್ವಲ್ಪ ಕರಿಬೇವನ್ನ ಕೂಡ ಯೂಸ್ ಮಾಡ್ಕೋತಾ ಇದ್ದೀನಿ. ಕರಿಬೇವು ಕೂಡ ಎಲ್ಲರ ಮನೆಯಲ್ಲಿ ನ್ಯಾಚುರಲಾಗಿ ಸಿಗುತ್ತೆ ಹಾಗೂ ಇದು ತುಂಬಾ ಯೂಸ್ಫುಲ್ಲಾಗಿ ವರ್ಕ್ ಮಾಡುತ್ತೆ. ಹಾಗೂ ಕರಿಬೇವು ತಾಜಾ ಇರುವಂಥ ಕರಿಬೇವು ನೋಡಿ ಎಷ್ಟು ಹಚ್ಚ ಹಸಿರಾಗಿ ಕಾಣಿಸ್ತಾ ಇದೆ ಅಂತ. ಇಂಥ ಕರಿಬೇವನ್ನ ನೀವು ಯೂಸ್ ಮಾಡ್ಕೊಳ್ಳಿ. ಇದು ಕೂಡ ಸ್ವಲ್ಪ ಹೊತ್ತು ಹೀಗೆ ಹುರ್ಕೊಳ್ಳಿ. ಬ್ಲ್ಯಾಕ್ ಆಗೋವರೆಗೂ ಕೂಡ ಈ ಕರಿಬೇವನ್ನ ಹುರ್ಕೊಳ್ತಾ ಇರಿ. ಕರಿಬೇವು ಕೂಡ ತನ್ನ ಹಚ್ಚ ಹಸಿರ ಬಣ್ಣ ಕೂಡ ಚೇಂಜ್ ಆಗ್ತಾ ಇರೋದು ನೀವು ಇದರಲ್ಲಿ ಕಾಣ್ಬೋದು. ಇದು ಕೂಡ ಬ್ಲ್ಯಾಕ್ ಆಗಿ ಆಗುತ್ತೆ ನೋಡಿ. ಇವೆರಡೂ ಕೂಡ ತುಂಬಾ ಯೂಸ್ಫುಲ್ ಆಗಿ ನಮ್ಮ ತಲೆಗೆ ವರ್ಕ್ ಮಾಡುತ್ತೆ ಹಾಗೂ ನಮ್ಮ ಹೇರ್ಸ್ ಕೂಡ ವರ್ಕ್ ಮಾಡುತ್ತೆ. ಆದ ಕಾರಣ ನಾನು ಇವೆರಡು ಇಂಗ್ರೀಡಿಯೆಂಟ್ಸ್ನಿಂದ ಇವತ್ತು ನಿಮಗೆ ಹೇರ್ ಪ್ಯಾಕ್ನ ಹೇಳ್ಕೊಡ್ತಾ ಇದ್ದೇನೆ. ಹಾಗೂ ಈ ಹೇರ್ ಪ್ಯಾಕ್ ನಾವು ಎಲ್ಲೇ ಹೋದರೂ ಕೂಡ ನಮ್ಮ ಜೊತೆಯಲ್ಲಿ ತಗೊಂಡು ಹೋಗ್ಬೋದು, ಅಷ್ಟೊಂದು ಯೂಸ್ಫುಲ್ ಆಗಿದೆ. ಹಾಗೂ ಈ ಒಂದು ಹೇರ್ ಪ್ಯಾಕ್ನಿಂದ ನಮ್ಮ ಕೂದಲು ಸೆಕೆಂಡಲ್ಲೇ ಬ್ಲ್ಯಾಕ್ ಆಗೋ ಹಾಗೆ ಮಾಡ್ಬೋದು. ಆದ ಕಾರಣ ಈ ಹೇರ್ ಪ್ಯಾಕ್ ತುಂಬಾ ಬುಡದಿಂದ ಹಚ್ಕೊಂಡಿದ್ರೂ ಕೂಡ ತುಂಬಾ ಬ್ಲ್ಯಾಕ್ ಆಗಿ ಕಾಣಿಸುತ್ತೆ. ಹಾಗೂ ಮೇಲ್ಮೇಲೆ ಕೂಡ ಹಚ್ಕೊಂಡ್ರೆ ಎಲ್ಲೆಲ್ಲಿ ನಮ್ಮ ಕೂದಲು ವೈಟ್ ಆಗಿದೆಯೋ ಅಲ್ಲಲ್ಲಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಲವಂಗ ಹಾಗೂ ಕರಿಬೇವು ತುಂಬಾ ಚೆನ್ನಾಗಿ ಹುರ್ಕೊಂಡಿರೋದನ್ನು ನೀವು ನೋಡ್ಕೊಂಡು ಬರಬಹುದು. ಹಾಗೂ ಇದನ್ನು ನಾನು ಅದೇ ಬೌಲಲ್ಲಿ ಒಂದು ಕುಟ್ಟಣಿಗೆ ತೊಗೊಂಡು ಇದನ್ನು ಚೂರು ಚೂರಾಗಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು ಇದನ್ನು.
ತುಂಬಾ ಬೇಗ ಇದು ಪುಡಿ ಆಗುತ್ತೆ, ಯಾಕಂದರೆ ಇದು ಚೆನ್ನಾಗಿ ತುಂಬ ಹುರಿದಿದೆ, ಆದ ಕಾರಣ ಇದು ತುಂಬಾ ಚೆನ್ನಾಗಿ ಪುಡಿ ಆಗುತ್ತೆ. ಇದಕ್ಕೆ ಯಾವುದೇ ಮಿಕ್ಸಿ ಕೂಡ ಯೂಸ್ ಮಾಡೋ ಅಗತ್ಯ ಇಲ್ಲ. ನಾನಿಲ್ಲಿ ಕೈಯಿಂದನೇ ಮಾಡಿ ತೋರಿಸ್ತಾ ಇದ್ದೇನೆ ನಿಮಗೆ. ನೋಡಿ, ಇದು ಎಷ್ಟು ಬ್ಲ್ಯಾಕಾಗಿ ಕಾಣಿಸ್ತಾ ಇದೆ ಅಂತ ನೀವೇ. ಇದನ್ನೇನಾದರೂ ನೀವು ತಲೆಗೆ ಹಚ್ಕೊಂಡ್ರೆ ಶಾಕೆ ಆಗ್ತೀರಾ, ಅಷ್ಟೊಂದು ನಮ್ಮ ಕೂದಲು ಬ್ಲ್ಯಾಕಾಗಿ ಕಾಣಿಸುತ್ತೆ. ಹಾಗೂ ಇದಕ್ಕೆ ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಕೂಡ ಯೂಸ್ ಮಾಡ್ಕೋತಾ ಇದ್ದೇನೆ. ಕೊಬ್ಬರಿ ಎಣ್ಣೆಯಿಂದ ಕೂಡ ನಮ್ಮ ಕೂದಲು ಉದ್ದವಾಗಿ ಬೆಳೆಯಲು ಹಾಗೂ ಸ್ಟ್ರಾಂಗ್ ಆಗಿರಲು ಕೂಡ ಕೊಬ್ಬರಿ ಎಣ್ಣೆ ತುಂಬಾ ಯೂಸ್ಫುಲ್ ಆಗಿ ವರ್ಕ್ ಮಾಡುತ್ತೆ. ಈ ಕೊಬ್ಬರಿ ಎಣ್ಣೆ ಕೂಡ ನಮ್ಮ ತಲೆಗೆ. ಹಾಗೆ ಎಷ್ಟೇ ವೈಟ್ ಹೇರ್ಸ್ ಇದ್ದರೂ ಕೂಡ ಬ್ಲ್ಯಾಕ್ ಆಗಿ ಮಾಡಲು ಈ ನೈಸರ್ಗಿಕವಾಗಿ ಮನೆಯಲ್ಲೇ ಮಾಡಿರುವ ಹೋಮ್ ಮೇಡ್ ರೆಮಿಡಿಯನ್ನು ನೀವು ಕೂಡ ಯೂಸ್ ಮಾಡ್ಕೊಳ್ಬಹುದು. ಎಷ್ಟೇ ಕೆಮಿಕಲ್ ಕೂಡ ಯೂಸ್ ಮಾಡಿದ್ರೂ ಕೂಡ ನಮ್ಮ ತಲೆಯಲ್ಲಿ ನಮ್ಮ ಸ್ಕಿನ್ ಡ್ಯಾಮೇಜ್ ಆಗುತ್ತೆ ಹಾಗೂ ನಮ್ಮ ಕೂದಲು ಉದುರೋ ಸಮಸ್ಯೆ ಕೂಡ ಜಾಸ್ತಿ ಆಗುತ್ತೆ. ಆದ ಕಾರಣ ನಾವು ಎಲ್ಲ ಕೆಮಿಕಲ್ ಕೂಡ ದೂರ ಮಾಡಿ ಹೀಗೆ ಮನೆಯಲ್ಲೇ ಯೂಸ್ ಮಾಡಿ. ನಿಮಗೂ ಕೂಡ ಇಷ್ಟವಾದರೆ ಲೈಕ್ ಮಾಡಿ.